ನೆಕ್ಸ್ಟ್ ಬರೋಂಥದ್ದು ಸಮಯ ನಿಗದಿ ಮಾಡ್ಕೊಳ್ಳಿ. ಎಷ್ಟು ವರ್ಷದೊಳಗಡೆ ನನ್ನ ಗುರಿ ರೀಚ್ ಆಗಬೇಕು. ಮೊದಲನೇದು ನಿಗದಿತವಾಗಿರಬೇಕು, ಅಳತೆ ಮಾಡುವಂತಿರಬೇಕು, ಏನು ನನ್ನ ಗುರಿ. ಅನಂತರ ಸಮಯ ನಿಗದಿ ಮಾಡ್ಕೋಬೇಕು. ಹೆಂಗೆ ಸಮಯ ನಿಗದಿ ಮಾಡ್ಕೊಳ್ಳೋದು? ಇನ್ನು 3 ವರ್ಷದಲ್ಲಿ ಡಿಗ್ರಿಯನ್ನು ನಾನು 80% ಮುಗಿಸ್ಬೇಕು. ಇನ್ನು 5 ವರ್ಷದಲ್ಲಿ ನಾನು ಯಾವುದೋ ಒಂದು ಸರ್ಕಾರಿ ಹುದ್ದೆಯನ್ನು ಪಡೀಲೇಬೇಕು, ಒಂದು ಉದ್ಯೋಗ ಪಡೀಲೇಬೇಕು. ಅದು ಉದ್ಯೋಗ ಪಡೆಯೋಕ್ಕಾಗಿಲ್ವಾ, ಉಳಿಕೆದೇನು? ಡ್ಯಾನ್ಸರ, ಹಾಡುಗಾರ, ಭಾಷಣಕಾರ, ಡೈರೆಕ್ಟರ್ ಏನಾಗಬೇಕು ಅನ್ನೋದನ್ನ ನಿಗದಿ ಮಾಡ್ಕೋಬೇಕು. ಎಷ್ಟು ವರ್ಷದಲ್ಲಿ ಅಂತ ನಿಗದಿ ಮಾಡ್ಕೋಬೇಕು. ನಿಗದಿ ಮಾಡ್ಕೊಂಡಾದ್ಮೇಲೆ ಈಗ ನಾನು ಅಂತಿಮ ಪದವಿಯಲ್ಲಿದ್ದೇನೆ, ಇನ್ನು 5 ವರ್ಷದಲ್ಲಿ ನಾನೊಂದು ಕಾರ್ ತಗೋಬೇಕು, ಇನ್ನು 7 ವರ್ಷಕ್ಕೆ ನಾನೊಂದು ಸೈಟ್ ತಗೋಬೇಕು, ಇನ್ನೊಂದು 10 ವರ್ಷದಲ್ಲಿ ನಾನೊಂದು ಮನೆಯನ್ನು ಕಟ್ಕೋಬೇಕು. ಹೀಗೆ ನಮ್ಮ ಗುರಿ, ನನ್ನ ಆಸೆಗಳಿವೆ ತಾನೇ ಇದ್ದಿದ್ದು, ಅವುಗಳಿಗೆ ನಾನು ಟೈಮನ್ನು ಫಿಕ್ಸ್ ಮಾಡ್ಕೋಬೇಕು ಅಂತ. ನೆಕ್ಸ್ಟ್ ಬರೋಂಥದ್ದು ನಮ್ಮ ಗುರಿ ಯಾವಾಗ ಸಾಧಿಸ್ಕೊಳ್ಳಬೇಕು. ಒಂದು ಉದಾಹರಣೆಯಿಂದ ನೋಡೋಣ. ನಮ್ಮ ಗುರಿಯನ್ನು ಈಡೇರಿಸಿಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಮಾಡುವಂಥ ಸಣ್ಣ ತಪ್ಪುಗಳ ಬಗ್ಗೆ ತಮಗೆ ಒಂದು ಉದಾಹರಣೆ ಮೂಲಕ ತಿಳಿಸ್ಕೊಡ್ಲಿದ್ದೇನೆ. ಆ ಸಣ್ಣ ತಪ್ಪು ಹೇಗೆ ಮಾಡ್ತೀವಿ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಇಬ್ಬರು ವ್ಯಕ್ತಿಗಳಿದ್ದಾರೆ. ಇವರು ಇಬ್ಬರು ವ್ಯಕ್ತಿಗಳು. ಇದು ಇಬ್ಬರು ವ್ಯಕ್ತಿಗಳು ಅವರ ಜೀವನದ ಟೈಮ್, ಇದು ಪೀರಿಯಡ್. ಇದು 100 ವರ್ಷ ಲೈಫು, ಇದು 100 ವರ್ಷ ಲೈಫು. ಇಲ್ಲಿ ಇಬ್ಬರು ಇದ್ದಾರೆ, ಇಬ್ಬರಿಗೂ 100 100 ವರ್ಷ ಲೈಫ್ ಇದೆ ಅಂತ. ಈ ಲೈಫಲ್ಲಿರುವಂಥದ್ದು ಇದು ಕಾಣ್ತದಲ್ಲ ನಿಮಗೆ, ಈ ಎರಡು ಬಾಲ್ಸ್ ಕಾಣ್ತಿದೆಯಲ್ಲ, ಈ ಎರಡು ಚೆಂಡುಗಳು ಕಾಣ್ತಿದೆಯಲ್ಲ, ಇದು ನಾನು ಹಣವನ್ನು ಗಳಿಸಬೇಕು, ಉದ್ಯೋಗವನ್ನು ಮಾಡಬೇಕು, ಇವೆರಡು ನನ್ನ ಪ್ರಮುಖವಾದಂಥ ಗುರಿಗಳು. ಇವು ಅತಿ ಮುಖ್ಯವಾಗಿ ಬೇಕಾಗಿರುವಂಥ ಗುರಿಗಳು, ಅತಿ ಅವಶ್ಯವಾಗಿ ಬೇಕಾಗಿರುವಂಥ ಗುರಿಗಳು, ಅತಿ ಜರೂರಾಗಿ ಬೇಕಿರುವಂಥ ಗುರಿಗಳು. ಈ ಮೂರು very important, very urgent, very useful. ಹಾಗಾಗಿ ಇವುಗಳನ್ನು ಈಡೇರಿಸ್ಕೋಬೇಕು ಅಂತ. ನೆಕ್ಸ್ಟು ಈ ಇದರಲ್ಲಿ ನಿಮ್ಗೆ ಕಾಣ್ತಾ ಇದೆ, ಈ ಇದರಲ್ಲಿ ಕಾಣ್ತಾ ಇರುವಂಥ ಚೆಂಡುಗಳಿದೆಯಲ್ಲ, ಈ ಚೆಂಡುಗಳು ನಿನ್ನ ಸ್ಟೇಟಸ್, ಸಮಾಜದಲ್ಲಿ ನಿನ್ನ ಸ್ಥಾನಮಾನವನ್ನು ಸೂಚಿಸುವಂಥವು. ಯಾವುದೋ ಮದುವೆಗೆ ಹೋದು ಎಲ್ಲ ಲೈನ್ ಇತ್ತು, ಆದರೆ ನೀನು ಹೋದ ತಕ್ಷಣ ಅಲ್ಲಿ ನಿನ್ನನ್ನು ಒಳಗಡೆ ಬಿಡ್ತಾರೆ, ಅದು ನಿನ್ನ ಸ್ಟೇಟಸ್ಸು. ಎಲ್ಲ ಟೋಲ್ ಗೇಟ್ಗಳಲ್ಲಿ ನೋಡ್ತಾ ಇದ್ರಿ, ಎಲ್ಲ ಟೋಲ್ ಗೇಟ್ಗಳಲ್ಲಿ ಕ್ಯೂ ನಿಂತಿರ್ತಾರೆ. ಅದೇ ನೀನು ಒಬ್ಬ IAS officer ಆದರೆ ನಿನಗೆ ಫ್ರೀ ಟೋಲ್ ಕೊಡ್ತಾರೆ, ಒಂದು ದಾರಿ ನಿಮಗೋಸ್ಕರನೇ ಕಾಯ್ತಾ ಇರ್ತದೆ. ಹಾಗೆ ನಿಮ್ಮ ಸಮಾಜದಲ್ಲಿ ಒಂದು ಸ್ಟೇಟಸನ್ನು ಉಳಿಸ್ಕೋಬೇಕು. 1000 ಜನ ಸುತ್ತು ಇದ್ರೂ ನೀನೊಬ್ಬ ಅಲ್ಲಿದ್ದರೆ ಐಡೆಂಟಿಫೈ ಆಗ್ತೀರಿ. ಆ ಥರದ ಸ್ಥಾನಮಾನ ಈ ಬಾಲ್ಸ್ ಅನ್ನೋಂಥದ್ದು, ಈ ಚೆಂಡುಗಳು ಅನ್ನೋಂಥದ್ದು. ನೆಕ್ಸ್ಟು ಇದರಲ್ಲಿ ಇವನ್ನ ನೋಡ್ತಾ ಇದ್ದೀರಿ, ಇದ್ಯಾವುದು? ಗೋಲಿಗಳು. ಈ ಗೋಲಿಗಳು ಏನನ್ನು ಸೂಚಿಸುತ್ತೆ ಅಂದ್ರೆ ನಮ್ಮ ಸ್ನೇಹಿತರು, ನಮ್ಮ ನೆಂಟರು, ಫಂಕ್ಷನ್ಗಳು, ಪಾರ್ಟಿಗಳು, ಅದನ್ನು ಪ್ರತಿನಿಧಿಸುತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದೀವಲ್ವಾ, ಇದು ರವೆ. ಇದೇನನ್ನು ಸೂಚಿಸ್ತದೆ ಅಂತಂದ್ರೆ ನಮ್ಮ ಸುತ್ತಲೂ ಇರುವಂಥ ಸಾಮಾಜಿಕ ಮಾಧ್ಯಮಗಳು, ಅದು TV ಆಗಿರ್ಬೋದು, ರೇಡಿಯೋ ಆಗಿರ್ಬೋದು, FM ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ನಂತರ ಟಿಕ್ ಟ್ಯಾಕ್ ಆಗಿರ್ಬೋದು, ವಾಟ್ಸಪ್ಪು, ಫೇಸ್ಬುಕ್, ಇವೆಲ್ಲವೂ ಸಾಮಾಜಿಕ ಮಾಧ್ಯಮಗಳಿದು. ನಂತರ ಒಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ, ಮೊಬೈಲು ಕೆಟ್ಟದಲ್ಲ, ಚೆನ್ನಾಗಿ ತಿಳ್ಕೊಳ್ಳಿ, ಮೊಬೈಲು ಕೆಟ್ಟದ್ದಲ್ಲ.
ಮೊಬೈಲನ್ನು ಬಳಕೆ ಮಾಡ್ತಾ ಇರೋಂಥದ್ದು ಕೆಟ್ಟ ರೀತಿಯಲ್ಲಿ. ಅದೇ ಮೊಬೈಲಲ್ಲಿ ಗುಡ್ ಮಾರ್ನಿಂಗ್ ಅಂತ ಪ್ರಶ್ನೆ ಕಳಿಸು, ಅದೇ ಮೊಬೈಲಲ್ಲಿ ಗುಡ್ ಈವ್ನಿಂಗ್ ಅಂತ ಪ್ರಶ್ನೆ ಕಳಿಸು. Good evening question, good morning question, good afternoon question, ನೀನು ಸಕ್ಸಸ್ ಆಗೋವರೆಗೂ. ಆ ಥರ ಬೇರೆ ಸ್ನೇಹಿತರಿಗೆ ಕಳಿಸು, ಬೇರೆ ಸ್ನೇಹಿತರಿಂದ ನಿನಗೆ ಕಳಿಸುವಂತ ಹೇಳು. ಅದೇ ರೀತಿ ಆ ಯೂಟ್ಯೂಬಲ್ಲಿ ಸಾಕಷ್ಟು ವಿಡಿಯೋಗಳು ಬರ್ತದೆ ಎಜುಕೇಷನ್ಗೆ ಸಂಬಂಧಪಟ್ಟಂತೆ, ನೆನಪಿಟ್ಕೊಳ್ಳೋದು ಹೇಗೆ, ಓದೋದು ಹೇಗೆ, ಈ ಥರದ್ದು ಯಾವ ಪುಸ್ತಕ ಒಳ್ಳೆಯದು, ಯಾವ ಪ್ಯಾಟರ್ನಲ್ಲಿ ನಾವು ಓದಿದ್ರೆ ಸರಿ ಹೋಗುತ್ತೆ, ಈ ಥರದ್ದೆಲ್ಲವೂ ಆ ಮೊಬೈಲಲ್ಲಿ ಸಿಗತ್ತೆ. ಅದನ್ನು ನೋಡು, ಬಳಕೆ ಮಾಡು, ಖಂಡಿತ ನಿನಗೆ ಸಕ್ಸಸ್ಸು ಆಗತ್ತೆ. ಇಲ್ಲಿ ಈಗ ಇಬ್ಬರು ವ್ಯಕ್ತಿಗಳಿದ್ದಾರೆ. ಇವರಿಬ್ಬರದು ಲೈಫ್ ಟೈಮ್ ಇದು. ಈ ಲೈಫ್ ಟೈಮಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ, ಈ ತನ್ನ ಗುರಿಗಳು, ಮೊದಲನೇ ಏನಿತ್ತು ಹಣ ಗಳಿಸುವಂಥದ್ದು, ನಂತರ ಉದ್ಯೋಗ ಪಡೆಯುವಂಥದ್ದು, ಆ ಗುರಿ ಈಡೇರಿಸ್ಕೊಂಡ, ಇದಾಗೋಯ್ತು. ಈ ಕೆಂಪು ಗೆರೆ ಕಾಣ್ತಿದೆಯಲ್ಲ, ಇದು ಈ ಕೆಂಪುದು ಏನನ್ನ ಸೂಚಿಸುತ್ತೆ ಅಂದ್ರೆ ನೋಡಿ, ಇದರಲ್ಲಿ ಎರಡರಲ್ಲೂ ಕೆಂಪು ಗೆರೆ ಇದೆಯಲ್ಲ, ಇದು ನಮ್ಮ ಯೌವನದ 30 ವರ್ಷಗಳನ್ನ ಪ್ರತಿನಿಧಿಸುತ್ತೆ. ನೀನು ಈ 30 ವರ್ಷಗಳಲ್ಲಿ ಏನ್ ಮಾಡ್ತೀಯ ಅನ್ನೋಂಥದ್ದು ವೆರಿ ಇಂಪಾರ್ಟೆಂಟು. ಅನಂತರ ಈ 60 ವರ್ಷಗಳ ಲೈಫು ಅಥವಾ ಈ 70 ವರ್ಷಗಳ ಲೈಫು ಡಿಸೈಡ್ ಆಗುತ್ತೆ ಅಂತ. ತಳಪಾಯ ಹೇಗಿರುತ್ತೋ ಮನೆ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ನಿನ್ನ 30 ವರ್ಷದ ಲೈಫನ್ನು ಹೇಗೆ ಅಚೀವ್ ಮಾಡ್ತೀಯೋ, ಹೇಗೆ ನಿನ್ನ ಗುರಿ ರೀಚ್ ಆಗ್ತೀಯೋ, ಅನಂತರ ನಿನ್ನ 70 ವರ್ಷದ ಲೈಫು ಅಷ್ಟೇ ಯೂಸ್ಫುಲ್ ಆಗಿ ಎಂಜಾಯ್ಫುಲ್ ಆಗಿ ಇರುತ್ತೆ ಅಂತ. ಈಗ ಇವನೇನ್ ಮಾಡ್ದ, ಗೋಲ್ಗಳನ್ನ ಈಡೇರಿಸ್ಕೊಂಡ. ಬಟ್ ಇಲ್ಲೊಬ್ಬ ಇದ್ದಾನೆ ಸ್ನೇಹಿತ, ಅವನಿಗೇನಂದ್ರೆ ಯಾವಾಗೂ ಮೊಬೈಲ್ ಹುಚ್ಚು, ಮೊಬೈಲಲ್ಲಿ ಕೂತ್ಕೊಂಡು ಗೇಮ್ಸ್ ಆಡ್ತಾ ಇದ್ದಾನೆ, ಮೊಬೈಲಲ್ಲಿ ಕೂತ್ಕೊಂಡು ಟಿಕ್ ಟಾಕ್ ಮಾಡ್ತಾ ಇದ್ದಾನೆ, ಮೊಬೈಲಲ್ಲಿ ವಾಟ್ಸಪ್ ಮಾಡ್ತಾ ಇದ್ದಾನೆ, ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡ್ತಾ ಇದ್ದಾನೆ, ಹಿಂಗೆಲ್ಲ ಮಾಡ್ಕೊಂಡ ಇವನು, ಇದೆಲ್ಲ ಮಾಡಿದ ಆಯ್ತಾ. ನೆಕ್ಸ್ಟು ಇವನೇನ್ ಮಾಡ್ತಿದ್ದಾನೆ, ತನ್ನ ಎರಡನೇ ಗುರಿಯಾದಂಥ ಸೋಷಿಯಲ್ ಸ್ಟೇಟಸ್ ಅನ್ನ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಯಾವಾಗ ಹಣ ಸಿಕ್ತೋ, ಯಾವಾಗ ಒಂದು ಒಳ್ಳೆ ಜಾಬ್ ಸಿಕ್ತೋ, ಆವಾಗ ಅವನಿಗೆ ಸಮಾಜದಲ್ಲಿ ಸ್ಟೇಟಸ್ಸು ಸಿಗ್ತಾ ಹೋಗ್ತಾ ಇದೆ ಅಂತ. ಇವನೇನಾಗ್ತಾ ಇದೆ, ಸ್ನೇಹಿತರ ಜೊತೆ ಈಗ ಸೋಷಿಯಲ್ ಮೀಡಿಯಾ ಆಯ್ತಲ್ವಾ, ಆನಂತರ ಫ್ರೆಂಡ್ಸ್ ಜೊತೆ ಹೋಗೋಂಥದ್ದು, ಪಾರ್ಟಿ ಮಾಡೋಣ ಬಾ, ಫಂಕ್ಷನ್ಗೆ ಹೋಗೋಣ ಬಾ, ಕ್ರಿಕೆಟ್ ಆಡೋಣ ಬಾ, ಅಲ್ಲೇನೋ ನೋಡ್ಬೇಕು ಬಾ, ಇಲ್ಲೆಲ್ಲೋ ಹೋಗ್ಬೇಕು ಬಾ ಅಂತ ಕರೆದ್ರು. ಇವನು ಅವ್ರ ಜೊತೆ ಹೋಗ್ತಾ ಇದ್ದಾನೆ. ಆಯ್ತು, ಅವ್ರ ಜೊತೆ ಎಲ್ಲ ಮುಗೀತು. ನೆಕ್ಸ್ಟ್ ಇನ್ನೇನು ಪ್ರಯತ್ನ ಮಾಡೋಕೆ ಹೊರಟ, ಇವನೇನು ಮಾಡ್ದ, ಈಗಾಗಲೇ ಒಂದನೇ ಗುರಿ ಸಕ್ಸಸ್ ಆಯಿತು, ಆನಂತರ ಎರಡನೇ ಗುರಿ ಸಕ್ಸಸ್ ಆಯಿತು, ಈಗ ಮೂರನೇದನ್ನು ಮಾಡ್ತಿದ್ದಾನೆ. ಇದರಲ್ಲಿ ಏನು ಬರ್ತಾ ಇದೆ, ಈಗೆಲ್ಲ ಇದಾಯ್ತಲ್ಲ, ಇನ್ನು ಟೈಮ್ ಐತಲ್ಲ, ಫ್ರೆಂಡ್ಸ್ ಜೊತೆ ಚಿಟ್ ಚಾಟ್ ಮಾಡ್ತಾ ಇದ್ದಾನೆ, ಸ್ನೇಹಿತರ ಮನೆಗಳಿಗೆ ಹೋಗ್ತಾನೆ, ಅವರೆಲ್ಲರ ಜೊತೆ ಮಾತಾಡ್ತಾನೆ, ನೆಂಟರ ಜೊತೆ ಮಾತಾಡ್ತಾನೆ, ಇವೆಲ್ಲ ಅವನ ಕೆಲಸಗಳನ್ನ ಈಡೇರಿಸ್ಕೊಂತಾ ಇದ್ದಾನೆ. ಹೌದಾ? ನೆಕ್ಸ್ಟ್ ಇಲ್ಲೊಬ್ಬ ಮಾಡ್ತಾ ಇದ್ದಾನೆ ನೋಡಿ, ಈಗ ಇವನೇನ್ ಮಾಡ್ತಿದ್ದಾನೆ, ಫ್ರೆಂಡ್ಸ್ ಮೊಬೈಲ್ ಆಯಿತು, ಗೇಮ್ಸ್ ಆಯಿತು, ಅನಂತರ ಸ್ನೇಹಿತರ ಜೊತೆ ಆಯಿತು, ಅನಂತರ ಸ್ಟೇಟಸ್ ಬಗ್ಗೆ ಯೋಚನೆ ಮಾಡ್ತಾನೆ. ಈಗ ಇವನ ಹತ್ರ ದುಡ್ಡಿಲ್ಲ, ಹಣ ಇಲ್ಲ, ಉದ್ಯೋಗ ಇಲ್ಲ, ಅವನ ಸ್ಟೇಟಸ್ ಹೆಂಗ್ ಬರುತ್ತೆ? ಅವನಿಗೆ ಸಮನಾದಂಥದ್ದೇ ಸ್ಟೇಟಸ್ಸು, ಅದೇ ರೀತಿಯಾದಂಥ ಸ್ಟೇಟಸ್ ಪಡ್ಕೋತಾ ಇದ್ದಾನೆ. ಅಂದ್ರೆ ಬಡವ್ರ ಜೊತೆ ಬಡವ, ಕೆಟ್ಟವ್ರ ಜೊತೆ ಕೆಟ್ಟವನು, ಆಟ ಆಡೋರ್ ಜೊತೆ ಆಟ ಆಡೋನು, ಅದನ್ನ ನೋಡ್ಕೋತಾ ಇದ್ದಾನೆ ಹೊರತು ತನ್ನ ಜೀವನದಲ್ಲಿ ಪಡೆಯಬೇಕಾದಂಥ ಸ್ಟೇಟಸನ್ನು ಪಡೆದುಕೊಳ್ಳಿಲ್ಲ ಅಂತ. ಈಗ ಇವನನ್ನು ನೋಡಿ, ಇಲ್ಲಿ ಗುರಿ ಈಡೇರ್ಸಕ್ಕೆ ಹೋಗ್ತಾ ಇದ್ದಾನೆ. ಈಗ ಅವ್ನ ಗುರಿ 30 ವರ್ಷ ಆಗೋಯ್ತು, 70 ವರ್ಷ ಆಗೋಯ್ತು, ಲೈಫ್ ಟೈಮ್ ಮುಗ್ದೋಯ್ತು. ಒಳ್ಳೆ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದ, ಆಗ್ಲಿಲ್ಲ. ಒಳ್ಳೆ ಕಾರಲ್ಲಿ ಓಡಾಡ್ಬೇಕು ಅಂದ್ಕೊಂಡಿದ್ದ, ಆಗ್ಲಿಲ್ಲ. ತಂದೆ ತಾಯಿಗೆ ಒಳ್ಳೆ ಲೈಫ್ ಕೊಡ್ಬೇಕು ಅಂದ್ಕೊಂಡಿದ್ದ, ಆಗ್ಲಿಲ್ಲ. ಅವನ ಲೈಫೇ ಆಗ್ಲಿಲ್ಲ. ನೋಡಿ, ಈಗ ಹಣನೂ ಇಲ್ಲ, ಹುದ್ದೆನೂ ಇಲ್ಲ, ಈ ಥರ ಆಗೋಯ್ತು, ಅವನ ಲೈಫು ನಿಂತೋಯ್ತು ಅಂತ. ಬಟ್ ಇವನೇನಾಯ್ತು, ಈಗಾಗಲೇ ಎಲ್ಲವನ್ನು ಈಡೇರಿಸ್ಕೊಂಡಿದ್ದಾನೆ. ಈಗ ಇವನು ಸೋಷಿಯಲ್ ಮೀಡಿಯಾನ ಹೆಂಗ್ ಬಳಸ್ಕೊತಾನೆ ನೋಡಿ. ಈಗ ಇದ್ರ ಮಧ್ಯದಲ್ಲಿ ಸೋಷಿಯಲ್ ಮೀಡಿಯಾದನ್ನ ಅವನು ಬಳಸ್ಕೊತಾ ಇದ್ದಾನೆ. ಇವನೂ ಸಹ ವಾಟ್ಸಪ್ ಬಳಸ್ತಾನೆ, ಇವನೂ ಸಹ ಫೇಸ್ಬುಕ್ ಬಳಸ್ತಾನೆ, ಇವನೂ ಸಹ ಯೂಟ್ಯೂಬ್ ಬಳಸ್ತಾನೆ. ಬಟ್ ಎಲ್ಲವನ್ನೂ ಬಳಸ್ತಾನೆ. ಆದರೆ ಯಾವುದನ್ನ ಹೇಗೆ ಯಾವಾಗ ಬಳಸಬೇಕು ಅನ್ನೋದನ್ನ ತಿಳ್ಕೊಂಡಿದ್ದಾನೆ. ಇವನು ಯಾವುದನ್ನು ಇಲ್ಲಿ ತ್ಯಾಗ ಮಾಡಲಿಲ್ಲ. 30 ವರ್ಷದಲ್ಲಿ ಏನು ಮಾಡಬೇಕು ಅದನ್ನು ಮಾಡಿದ, 70 ವರ್ಷ ಅದನ್ನು ಅನುಭವಿಸ್ತಾ ಇದ್ದಾನೆ. 70 ವರ್ಷ ಅನುಭವಿಸ್ತಾ ಇದ್ದಾನೆ. ಈಗ ಇವನು ಎಲ್ಲವನ್ನ ಅನುಭವಿಸಿದ, ಎಲ್ಲವನ್ನ ಪಾಲಿಸಿದ. ಇವನು ಕೆಲವನ್ನ ಮಾತ್ರ ಅನುಭವಿಸಿದ, ಮುಖ್ಯವಾಗಿದ್ದನ್ನ ಯಾವುದನ್ನು ಅನುಭವಿಸೋಕ್ಕಾಗ್ಲಿಲ್ಲ, ಜೀವನವನ್ನ ಎಂಜಾಯ್ ಮಾಡೋಕ್ಕಾಗಿಲ್ಲ. ಈಗ ನೀವು ಯೋಚನೆ ಮಾಡಿ, ಇದರಲ್ಲಿ ನೀವು ಯಾರನ್ನ ಆಯ್ಕೆ ಮಾಡ್ಕೋತೀರಿ ಅಂತ. ಇದು ಆಯ್ಕೆ ಮಾಡ್ಕೊಂಡ್ರೆ ಹೇಗಿರುತ್ತೆ, ಇದು ಆಯ್ಕೆ ಮಾಡ್ಕೊಂಡ್ರೆ ಹೇಗಿರುತ್ತೆ ಅಂತ. ನಾನು ಮೊಬೈಲ್ ಬೇಕು, ಟಿವಿ ಬೇಕು, ಕ್ರಿಕೆಟ್ ಬೇಕು, ಫ್ರೆಂಡ್ಸ್ ಬೇಕು, ನೆಂಟರು ಬೇಕು, ಎಲ್ಲ ಇದೆ. ಇವನಿಗೆ ಸಿಗ್ಲಿಲ್ವಾ? ಸಿಕ್ತು. ಬಟ್ ಯಾವುದಕ್ಕೆ ಯಾವಾಗ ಪ್ರಿಫರೆನ್ಸ್ ಕೊಡ್ಬೇಕು ಅನ್ನೋದು ಇವನಿಗೆ ಗೊತ್ತಿತ್ತು, ಯಾವುದಕ್ಕೆ ಯಾವಾಗ ಪ್ರಿಫರೆನ್ಸ್ ಕೊಡ್ಬೇಕಂತ ಇವನಿಗೆ ಗೊತ್ತಿರಲಿಲ್ಲ. ಹಂಗಾಗಿ 30 ವರ್ಷದಲ್ಲಿ ನೀವು ಒಂದು ಒಳ್ಳೆ ಗುರಿ ಇಟ್ಕೊಳ್ಳಿ, ನಿರ್ದಿಷ್ಟವಾಗಿ ಇಟ್ಕೊಳ್ಳಿ, ಆ ಗುರಿ ಕಡೆಗೆ ನಿಮ್ಮ ಹೆಜ್ಜೆ ಪ್ರೋಗ್ರೆಸಿವ್ ಆಗಿ ನಡೀತಾ ಇರಲಿ, ಒಂದು ಒಳ್ಳೆ ಹುದ್ದೆಯನ್ನು ಸಾಧಿಸಿ, ಖಂಡಿತ ನೀವು ಇವೆಲ್ಲವನ್ನ ಪಡ್ಕೋತೀರಿ.